ನಾವು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸ್ವಾಮಿ ವಿವೇಕಾನಂದ ಸೇವಾಭಿವೃದ್ಧಿಯ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು. ಈ ದಿನ ವಯಸ್ಸಾದವರಿಗೆ ಅನ್ನದಾಸೋಹ ಮತ್ತು ಬ್ರಿಟಿಷ್ ಬಿಸಿ ವಿತರಣೆಯನ್ನು ಮಾಡಿರುತ್ತೇವೆ.
ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಒಂದು ಸಾವಿರದ ಏಳ್ನೂರ ಐವತ್ತೈದನೇ ದಿನದ ನಿರಂತರ ಅನ್ನದಾಸೋಹದ ವಿಶೇಷ ದಿನನೇ ಅಂತ ಹೇಳ್ಬೋದು. ಇಂದು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಸ್ವಾಮಿ ವಿವೇಕಾನಂದ ಸರ್ವತೋಮುಖ ಸೇವಾಭಿವೃದ್ಧಿ ಟ್ರಸ್ಟ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದಂಥ ಶ್ರೀಯುತ ನರಸಿಂಹಮೂರ್ತಿ ಸರ್ ಅವರು ಹಾಗೂ ಆ ಒಂದು ಆ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿ ಮಿತ್ರರು ಇಂದು ನಮ್ಮ ಅನ್ನದಾಸೋಹದಲ್ಲಿ ವಿಶೇಷ ಕಾರ್ಯಕ್ರಮವೊಂದು ಸಂಕ್ರಾಂತಿ ಹಬ್ಬದವಾಗಿ ಹಮ್ಮಿಕೊಂಡಿದ್ದು, ವಯೋವೃದ್ಧರಿಗೆ ಹೊದಿಕೆ ವಿತರಣಾ ದಾನಿಗಳಾಗಿ ಹಾಗೂ ನಮ್ಮ ಒಂದು ಹಸಿದವರಿಗೆ ಅನ್ನ ನೀಡುವಂಥ ನಿರಂತರ ಕಾರ್ಯಕ್ರಮಕ್ಕೆ ಇಂದು ಸಹಾಯಹಸ್ತ ನೀಡಿ ತಮ್ಮ ಸಮಾಜಮುಖಿ ಕಾರ್ಯಕ್ರಮವನ್ನು ಇಲ್ಲೂ ಸಹ ನಮ್ಮ ಜೊತೆ ಸಂಪ ನಿರಂತರವಾಗಿ ನಮಗೆ ಸಹಾಯಹಸ್ತ ನೀಡ್ತಾ ಬಂದಿದ್ದಾರೆ. ಅವರಿಗೆ, ಅವ್ರ ಕುಟುಂಬದವ್ರಿಗೆ ಹಾಗೂ ಆ ಒಂದು ಆ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿ ಮಿತ್ರರಿಗೆ ಈ ಒಂದು ಅನ್ನದಾಸೋಹ ಸಮಿತಿಯ ವತಿಯಿಂದ ಆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, ನರಸಿಂಹಮೂರ್ತಿ ಸರ್ ಅವರು ಎರಡು ವರ್ಷಗಳಿಂದ ನಿರಂತರವಾಗಿ ಯಾವುದೇ ಒಂದು ಬಡ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ಏನು ಬ್ಯಾಟ್ ಬ್ಯಾಗು ಮತ್ತು ಕಲಿಕಾ ಪರಿಕರಣಗಳನ್ನು ಇರ್ಬೋದು, ವಯಸ್ಸಾದಂಥವ್ರಿಗೆ ಬಟ್ಟೆ ಆಗಲಿ ಮತ್ತು ಹೊದಿಕೆಗಳನ್ನಾಗಲಿ ಹಾಗೂ ಅನ್ನ ಮತ್ತು ಹಸಿದವರಿಗೆ ಅನ್ನ ನೀಡುವಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸ್ಕೊಂಬರ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನಷ್ಟು ಆಯುರಾರೋಗ್ಯ ಕೊಟ್ಟು ಇನ್ನೂ ಇಂಥ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸುವಂಥ ಶಕ್ತಿ ನೀಡಲಿ ಹಾಗೂ ಆ ಒಂದು ಟ್ರಸ್ಟ್ನ ಎಲ್ಲ ಪದಾಧಿಕಾರಿ ಮಿತ್ರರು ಈ ಒಂದು ಶಕ್ತಿ, ಸಮಾಜಮುಖಿ ಕೆಲಸ ಮಾಡುವಂಥ ಶಕ್ತಿ ಭಗವಂತ ಕರುಣಿಸಲಿ ಅಂತ ಹೇಳ್ಬಿಟ್ಟು ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ಆ ಎಲ್ಲ ಪದಾಧಿಕಾರಿ ಮಿತ್ರರಿಗೂ ಹಾಗೂ ವಿಶೇಷವಾಗಿ ನರಸಿಂಹಮೂರ್ತಿ ಸರ್ ಅವರಿಗೆ ಆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲ ಸ್ನೇಹಿತರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ, ನಮಸ್ಕಾರ.
ನಾವು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸ್ವಾಮಿ ವಿವೇಕಾನಂದ ಸೇವಾಭಿವೃದ್ಧಿಯ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು. ಈ ದಿನ ವಯಸ್ಸಾದವರಿಗೆ ಅನ್ನದಾಸೋಹ ಮತ್ತು ಬ್ರಿಟಿಷ್ ಬಿಸಿ ವಿತರಣೆಯನ್ನು ಮಾಡಿರುತ್ತೇವೆ.
ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಒಂದು ಸಾವಿರದ ಏಳ್ನೂರ ಐವತ್ತೈದನೇ ದಿನದ ನಿರಂತರ ಅನ್ನದಾಸೋಹದ ವಿಶೇಷ ದಿನನೇ ಅಂತ ಹೇಳ್ಬೋದು. ಇಂದು.